ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ನನ್ನ ಪ್ರೀತಿ ವೀಕ್ಷಕರಿಗೆ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಂತೆ ಭಾವಿಸುತ್ತೇನೆ. ನಿಮಗೆ ಹೋದ ಸಂಚಿಕೆಯಲ್ಲಿ Visharu adavu ಮೊದಲನೇ ಸ್ಟೆಪ್ ಯಾವ ರೀತಿ ಮಾಡಿದರು ನಮ್ಮ ಮಕ್ಕಳು ಅಂತ ನಿಮಗೆ ತೋರಿಸ್ಕೊಟ್ಟಿದ್ರು. ಈ ಸಾರಿ Visharu adavu second step ಯಾವ ರೀತಿ ಮಾಡ್ಬೇಕನ್ನೋದನ್ನ ಈ ಸಾರಿ ತೋರಿಸ್ತಾರೆ. ಮೊದಲಿಗೆ ನಮಸ್ಕಾರದೊಂದಿಗೆ ಸ್ಟಾರ್ಟ್ ಮಾಡೋಣ ಬನ್ನಿ.
ವಿಶ್ವಶಕ್ತಿ ಸಮರ್ಪಣೆ ಚಿತ್ರವರಣಿ ಮಹೀತಲೆ ನಾಟ್ಯಂ ಕರಿಷ್ಯೆ ಭೂದೇವಿ ಪಾದಂ ತ್ಯಾಗಂ ಚ ವಿಶ್ಯತೆ.
ಸರಿ, Visharu adavu ಮಾಡ್ಬೇಕಾದ್ರೆ ನಿಮ್ಗೆ ಮೊದಲೇ ಹೇಳಿದ್ದೆ ಯಾವ ಹಸ್ತ ಇರ್ಬೇಕು ಅಂದ್ರೆ, ಯಾವ ಹಸ್ತ ಇರ್ಬೇಕಿದು? ಕಟಕಾಮುಖ ಮತ್ತು ಸೋಲ ಪದ್ಮ. ಕಟಕಾಮುಖ ಮತ್ತು ತೈ ತೈ ತಾಮ್ ದಿ ತೈ ತೈ ತಾಮ್. ಇದನ್ನ ನಾವು ಏನಂತೀವಿ? ಆದಿತಾಳ ಅಂತ ಹೇಳ್ತೀವಿ. ಆದಿತಾಳ ಅಂದ್ರೆ ನಾವು 8 ಅಕ್ಷರ ಅಂತ ಹೇಳ್ತೇವೆ, ಹೌದಿಲ್ಲ? ಆದಿತಾಳಕ್ಕೆ ಏನಂತೀವಿ ನಾವು? 8 ಅಕ್ಷರ. ಮೊದಲಿಗೆ ನಾವು ಮಾಡೋಣ. ಕದ್ದಿಮ್ಮಿ ತಿಕೀಣ ತೋಮ್ ತ ತೈ ತ ಹ ದಿ ತೈ ತ ಹ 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 ತ ತೈ ತ ಹ ರಿ ತೈ ತ ಹ ತ. ನಾನು Visharu adavu ಮೊದಲ ಸ್ಟೆಪ್ ಯಾವ ರೀತಿ ಮಾಡಿದ್ರು, ಈಗ ಎರಡನೇ ಸ್ಟೆಪ್ಪು ನಮ್ಮ ಮಕ್ಕಳು ಯಾವ ರೀತಿ ಮಾಡ್ತಾರೆ ನಿಮ್ಗೆ ತೋರ್ಸ್ಕೊಡ್ತಾರೆ ಅಂತ ನೋಡೋಣ ಬನ್ನಿ. ರೆಡಿ ಮಕ್ಕಳೇ? ಸ್ಟ್ರೇಟ್ ಆಗಿ ನೋಡ್ರಿ, ಸ್ಮೈಲ್ ಇರ್ಬೇಕಮ್ಮ. ತಳ್ಳ ಹಂಗ ತಕ್ಕ ದಿಮ್ಮಿ ತದಿಗಿಣ್ಣ ತೊಮ್ ತ ತೈ ತ ಹ ದಿ ತೈ ತ ಹ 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 ಕಿತ್ತ ತಕ್ಕ ತ ತೈ ತ ಹ ದಿ ತೈ ತ ಹ ತ. ನೋಡಿದ್ರಲ್ಲ ವೀಕ್ಷಕರೇ, ಹೇಗನಿಸ್ತು ನಮ್ಮ ಮಕ್ಕಳು ನಿಮಗೆ Visharu adavu second step ಯಾವ ರೀತಿ ಮಾಡಿದ್ರು ಅಂತ ನೋಡಿದ್ರಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ರಲ್ಲ ವೀಕ್ಷಕರೇ. ವೀಕ್ಷಕರೇ, ನಿಮಗೆ ಹೇಳುವುದೇನಪ್ಪಾ ಅಂದ್ರೆ, ನೀವು ನಮ್ಮ ಚಾನೆಲ್ನ, ಯೂಟ್ಯೂಬ್ ಚಾನೆಲ್ನ shravani Bharatanatyam ಅಂತ ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನಮ್ಮ ಮಕ್ಕಳು ಯಾವ ರೀತಿ ಮಾಡಿದ್ರು ಅನ್ನೋದನ್ನು ನೀವು ಹೇಳಿ, ತಪ್ಪಿದ್ರೆ ಹೇಳಿ, ಕರೆಕ್ಟ್ ಇದ್ರೆ ಹೇಳಿ. ತಪ್ಪಿದ್ರೆ ತಿದ್ಕೊಂಡು ನಾನು ಮಾಡ್ತೀನಿ, ಕರೆಕ್ಟ್ ಇದ್ರೆ ಇನ್ನೂ ಮುಂದೆ ಇನ್ನೂ ಚೆನ್ನಾಗಿ ಚೆನ್ನಾಗಿ ಮಾಡಿ ಹಾಕ್ತೀನಿ ಅಂತ ಹೇಳ್ತಾ, ಏನು ಅನಿಸಿದ್ದು ಅನ್ನೋದು ನಮಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಈ ಸಂಚಿಕೆ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಮನೆ ಮಗಳನ್ನ ಬೆಳೆಸಿ ಅಂತ ಹೇಳ್ತಾ ಹೃದಯಪೂರ್ವಕವಾದ ಧನ್ಯವಾದಗಳು, ನಮಸ್ಕಾರಗಳು.